260 rupees ಇಸ್ಕೊಂಡ್ರು. ಇನ್ನೊಂದು ಹೋಟೆಲಲ್ಲಿ ಟಿಫನ್ಗೆ ಅಂತೇಳಿ ಕುಂತಿದ್ದೀವಿ. ಜಿಂಕ್ ಚಕ ಗ್ಲಾಸ್ ಕೊಡ್ಸಿದ್ದಾರೆ, ಒಂದು ಟೋಪಿ ಕೊಡ್ಸಿದ್ದಾರೆ.
ಬಟರ್ ನಾನು.
ಆ ಲೇಬರ್ಸ್ಗೆ ಅಂತ ಹೇಳಿ ಇದ್ದಿದ್ದಂತಹ ರೂಮ್ಗಳು ಇವೆಲ್ಲ symbol of love. ಸೊ ಅದ್ಭುತವಾಗಿರಂತಹ Tajmahal ನ ಯಾರು ಬಿಲ್ಡ್ ಮಾಡಬಾರ್ದು ಅಂತೇಳಿ ಪೋಸ್ಟ್ ಮ್ಯಾರೇಜ್ ಫೋಟೋ ಶೂಟ್ ತರ ಫೀಲ್ ಆಗ್ತಾ ಇತ್ತು ನಮ್ಗೆ. ಮತ್ತೆರಡು ಚಿಕ್ಕ ಚಿಕ್ಕದಾಗಿ ಗೋಪುರಗಳ ತರ ಇದೆ.
ಇದೆಲ್ಲನೂ ರಾಜಸ್ಥಾನದಿಂದ ಬ್ಲ್ಯಾಕ್ ಕಲರ್ ಮಾರ್ಬಲ್ಸ್, ಅದೆಲ್ಲನೂ ಬೆಲ್ಜಿಯಂ ಇಂದ ತರಿಸಿರೋದು. 30 ಚಾಪ್ಟರ್ ಏನಿದೆಯಲ್ವಾ, ಸೊ ಆ 30 ಚಾಪ್ಟರ್ನು ಈ ತರ
ಅಂಡರ್ ಗ್ರೌಂಡ್ ಏನಿದೆಯಲ್ಲ, ಸೊ ಅಲ್ಲಿ ಒರಿಜಿನಲ್ ಸಮಾಧಿ ಇದೆ. ಬ್ಲ್ಯಾಕ್ Tajmahal ನ ಕೂಡ ಕಟ್ಟಬೇಕು ಅಂತೇಳಿ. Hi friends, welcome back to the channel ShakkuDhanu Kannada vlogs. So ಹಿಂದಿನ ವ್ಲಾಗಲ್ಲಿ ನಾವು agra ಗೆ ಬಂದು ರೆಸ್ಟ್ ಮಾಡಿದ್ನ ನೀವೆಲ್ಲ ನೋಡಿರ್ತೀರಾ. ಸೊ ಇವಾಗ ಬೆಳಗ್ಗೆ ಬೇಗ ಫ್ರೆಶ್ ಅಪ್ ಆಗಿಬಿಟ್ಟು ರೆಡಿ ಆಗಿಬಿಟ್ಟು ಒಂದು ಅರೌಂಡ್ 8 o'clock ಆಗಿದೆ. ಇವಾಗ ನಾವು ಕಾರಲ್ಲಿ ಹೋಗ್ತಾ ಇಲ್ಲ, ಕಾರ್ನ ನಮ್ಮ ರೂಮ್ ಹತ್ರನೇ ನಾವು ಪಾರ್ಕ್ ಮಾಡಿಬಿಟ್ಟು ಆಟೋದಲ್ಲಿ ಹೋಗ್ತಾ ಇದ್ವಿ. ಮತ್ತು ಕಾರ್ ಪಾರ್ಕಿಂಗ್ ಅಥವಾ ಅಲ್ಲೆಲ್ಲ ಗೊತ್ತಾಗೋ ಬದಲು ಒಂದು ಆಟೋನ ಹೈಯರ್ ಮಾಡಿಕೊಂಡು ನಾವು ಆಟೋದಲ್ಲಿ Tajmahal ವರೆಗೂ ಹೋಗ್ತಾ ಇದ್ವಿ. ಏನಿಲ್ಲ ಅಂದ್ರೂ ಒಂದು 5 to 10 minutes ಅಷ್ಟೇನೇನೆ ರೈಡ್ ಇರುತ್ತೆ. ಸೊ ಹಾಗಾಗಿ ಆಟೋದಲ್ಲೇ ನಾವು Tajmahal ವರೆಗೂ ಹೋಗ್ತಾ ಇದ್ವಿ. ಇನ್ನು ನಮ್ಮ ಕಾರ್ ಮತ್ತು Tajmahal ಮಧ್ಯೆ ಎರಡು ಮೆಟ್ರೋ ಸ್ಟಾಪ್ಗಳು ಕೂಡ ಬರುತ್ತೆ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಸ್ಟಾರ್ಟಿಂಗಲ್ಲೇ I hope ನಿಮ್ಗೆಲ್ಲರಿಗೂ vlog ಇಷ್ಟ ಆಗುತ್ತೆ ಅಂತ ಹೇಳ್ತಾ, ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನೀವು ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ಗಳು ಮೊದಲೇ ಬರುತ್ತೆ. ಮತ್ತು ನಮಗೆ ಇಲ್ಲಿ ನಾವು ಆಟೋದವರೇ ಸಜೆಸ್ಟ್ ಮಾಡಿದ್ರು, ಒಳಗಡೆ ಎಂಟ್ರೆನ್ಸ್ಗೆ ಟಿಕೆಟ್ ಆನ್ಲೈನಲ್ಲಿ ಮಾಡಬೇಕು. ಈ ಒಂದು ಶಾಪಲ್ಲಿ ಬ್ಯಾಕ್ ಸೈಡಲ್ಲಿ ಇದೆ, ಇದು Tajmahal ಬ್ಯಾಕ್ ಸೈಡಲ್ಲಿ ಇದೆ. ಸೊ ಈ ಶಾಪಲ್ಲೇನೆ ಅವರೇನೇನೆ ಆನ್ಲೈನ್ ಟಿಕೆಟ್ನ ಕೂಡ ಮಾಡಿಕೊಡ್ತಾರೆ. ಸೊ 50 ರುಪೀಸ್ ನೀವು ಸ್ವಲ್ಪ ದೂರದಿಂದ ನೋಡ್ತೀರಾ ಅಂದರೆ ಚಾರ್ಜಸ್ ಆಗುತ್ತೆ. 200 ರುಪೀಸು ಒಳಗಡೆ ಎಲ್ಲ ಹೋಗಿ ನೋಡ್ತೀರಾ ಅಂದರೆ ಚಾರ್ಜಸ್ ಆಗುತ್ತೆ. ಸೊ 250 ರುಪೀಸ್ ಒಬ್ರಿಗೆ ಪರ್ ಪರ್ಸನ್ಗೆ ನಿಮಗೆ ಚಾರ್ಜಸ್ ಆಗುತ್ತೆ. ಎಂಟ್ರಿ ಟಿಕೆಟ್ ಇರುತ್ತೆ ಇಂಡಿಯನ್ಸ್ಗೆ, ಮತ್ತು ಪ್ಲಸ್ ಇವರು 10 ರುಪೀಸ್ ಒಬ್ರಿಗೆ ಅಂತೇಳಿ ಸರ್ವಿಸ್ ಚಾರ್ಜ್ ಕೂಡ ತೊಗೊಂಡ್ರು. ಸರಿ ಆಯಿತು ಅಂತೇಳಿ ನಾವು ನಮ್ಮ 4 ಜನಕ್ಕೆ ಟಿಕೆಟ್ನ ಕೂಡ ತೊಗೊಂಡ್ವಿ. ಮತ್ತು ನನ್ನ ಮಗನಿಗೆ ಫ್ರೀ ಇತ್ತು, 15 ವರ್ಷ ಅಥವಾ 14 ವರ್ಷದ ಮಕ್ಕಳುವರೆಗೂ ಫ್ರೀ ಇರುತ್ತೆ ಟಿಕೆಟು. ಎಂಟ್ರೆನ್ಸ್ ಫೀಸ್ ಏನೂ ಇರಲ್ಲ. ದೊಡ್ಡವ್ರಿಗೆ ಮಾತ್ರ, ಅಡಲ್ಟ್ಸ್ಗೆ ಮಾತ್ರ 260 ರುಪೀಸ್ ಇಸ್ಕೊಂಡ್ರು. ಇನ್ನು ಸ್ವಲ್ಪ ನಾವು ಈ ಸನ್ ಗ್ಲಾಸಸ್ ಎಲ್ಲ ತೊಗೊಂಡಿರ್ಲಿಲ್ಲ, ಹಾಗಾಗಿ ಸನ್ ಗ್ಲಾಸಸ್ಸು ಮತ್ತು ಇದೊಂದು ಹ್ಯಾಟ್ ಕೂಡ ತೊಗೊಂಡೆ, ಚೆನ್ನಾಗಿರುತ್ತೆ ಅಂತೇಳಿ. ಮತ್ತು ನನ್ನ ಮಗಳಿಗೂ ಕೂಡ ಆಗತ್ತೆ. ಇವಾಗ ನನಗೆ ಟ್ರಿಪ್ಪಲ್ಲೆಲ್ಲ ಚೆನ್ನಾಗಿ ಫೋಟೋಸ್ ತೆಗೆಸ್ಕೊಳ್ಳೋಕ್ಕೆ ನನಗಾದರೆ, ಮತ್ತು ಮನೆಗೆ ಹೋದ್ಮೇಲೆ ನನ್ನ ಮಗಳಿಗೂ ಕೂಡ ಆಗತ್ತೆ ಅಂತೇಳಿ ನಾವು ನೋಡಿಕೊಂಡು ತೊಗೊಳ್ತಾ ಇದ್ವಿ. ಅದರಲ್ಲೂ ನಮ್ಮದು ಒಂದೊಂದು ಥರ ಒಂದೊಂದು ವೇಷಗಳು ಯಾವ್ಯಾವ ಆ್ಯಂಗಲಲ್ಲಿ ಯಾವ್ಯಾವ ಥರ ಕಾಣುತ್ತೆ ಅಂತೇಳಿ. ಸೊ ಇಲ್ಲೆಲ್ಲ ಮುಗಿಸ್ಕೊಂಡು ಟಿಫನ್ ಮಾಡ್ಕೊಂಬಿಡೋಣ Tajmahal ಒಳಗಡೆ ಹೋಗೋದಕ್ಕಿಂತ ಮುಂಚೆ ಅಂತೇಳಿ ಇವಾಗ ಒಂದು ಹೋಟೆಲಲ್ಲಿ ಟಿಫನ್ಗೆ ಅಂತೇಳಿ ಕುಂತಿದ್ದೀವಿ.
Tajmahal ಹತ್ರ ಶಾಪಿಂಗ್ ಮಾಡಿದೀವಿ. ಇವಾಗ ಶಾಪಿಂಗ್ ಮಾಡಿರೋದನ್ನೆಲ್ಲ ಹಾಕೊಂತ ಇದೀವಿ ವಿಡಿಯೋಗೆ.
10 ರೂಪಾಯಿ ಗ್ಲಾಸು, 20 ರೂಪಾಯಿ ಟೋಪಿ.
ಎಲ್ಲ ಕಮ್ಮಿ ಕಾಸ್ಟ್ ಇದೆ, ಎಲ್ಲ ಬಂದ್ ತಗೊಳ್ಳಿ, ಎಂಜಾಯ್ ಮಾಡಿ.
ಇದು Tajmahal ಬ್ಯಾಕ್ ಸೈಡೇ ಇದೆ. ನಾವು ಟಿಕೆಟ್ ಬುಕ್ ಮಾಡಿದ್ದು ಅಲ್ಲೇನೇ ಆನ್ಲೈನ್ ಟಿಕೆಟು.
ನಾನೇನು ತಗೊಂಡಿಲ್ಲ, ಇವರೇ ತಗೊಂಡ್ರು. ಇವರು ಮತ್ತೆ ಅವರೇ ಅಷ್ಟೇ.
ನಾನು ಏನು ತಗೊಂಡಿಲ್ಲ, ನಮ್ಮನ್ನೆಲ್ಲ ಬ್ಯೂಟಿಫುಲ್ ಆಗಿ ಹಾಕ್ಬಿಟ್ಟ, ನಾನೇನು ತಗೊಂಡಿಲ್ಲ.
ಅವ್ರು ತಗೊಂಡಿಲ್ಲ, ಕೊಡ್ಸಿದ್ದಾರೆ.
ಸೊ ನೋಡಿ my friends, ಇದು 10 ರೂಪಾಯಿಗೊಂದು,
ಚೆನ್ನಾಗಿಲ್ಲ.
ಇದು 15 ರೂಪಾಯಿಗೊಂದು.
ಅವ್ರು ಅದನ್ನ
ಸೊ ಚೆನ್ನಾಗಿದೆಯಾ? ಕಮೆಂಟ್ ಮಾಡಿ ಯಾವ ಥರ ಕಾಣಿಸ್ತಾ ಇದೆ ಅಂತೇಳಿ. ಆ್ಯಕ್ಚುಲಿ ನಾನು ಬೇರೆ ಟೋಪಿ ತಗೊಂಡೆ, ಆಲ್ರೆಡಿ ಒಂದು ಮನೇಲಿದೆ ಅಂದ್ಬಿಟ್ಟು ಇದು ತಗೊಂಡೆ.
ಚೆನ್ನಾಗಿಲ್ಲ.
ಮರ್ತ್ ಬಂದ್ಬಿಟ್ಟಿದೀವಿ ಕಾರಲ್ಲಿ,
ಕಾರಲ್ಲೇ ಇದೆ, 2 ಟೋಪಿ ಕಾರಲ್ಲಿ ಮರ್ತು ಬಂದಿದ್ದೀವಿ ನಾವುಗಳು.
ಅದಕ್ಕೆ ಹೊಸ ತಗೊಂಡಿದ್ದೀವಿ, ಇಲ್ಲಾಂದಿದ್ರೆ ಹೊಸ ತಗೊಂಡು.
ಸೊ ನೋಡಿ, ನಮ್ಮ ಯಜಮಾನ್ರು ಜಿಂಕ್ ಚಕ್ಕ ಗ್ಲಾಸ್ ಕೊಡ್ಸಿದ್ದಾರೆ, ಒಂದು ಟೋಪಿ ಕೊಡ್ಸಿದ್ದಾರೆ. ಇವಾಗ ಟಿಫನ್
ನಾನು ಕೊಡ್ಸಿಲ್ಲ, ನಾನು ಕಾಸು ಮಾತ್ರ ಕೊಟ್ಟಿದ್ದು, ತಗೊಂಡಿದ್ದು ನೀನು. ನಾನು ಕೊಡ್ಸಿದ್ದು ನೀನೇ ಎತ್ಕೊಂಡಿದ್ದು.
ಕರೆಕ್ಟು.
ಸೊ ಇವಾಗ ಇಲ್ಲಿ ಟಿಫನ್ ಮಾಡೋಕೆ ಅಂದ್ಬಿಟ್ಟು ಬಂದಿದ್ದೀವಿ.
ಹತ್ರ 30 ರೂಪಾಯಿ ಇತ್ತು.
ಇದು Siddhartha restaurant, Taj Mahal back side ಇದೆ. ನಾವೇನು ಆನ್ಲೈನ್ ಟಿಕೆಟ್ ಇರುವ ನಿಮಿಷ, ಆನ್ಲೈನ್ ಟಿಕೆಟ್ ಏನು ತಗೊಳ್ತೀವಲ್ಲ ಅದರಿಂದ ಸ್ವಲ್ಪ ಮುಂದೆ ಬಂದರೆ
ಎಲ್ಲೋದ್ರೂ ನಮ್ಗೆ ಸಿದ್ಧಾರ್ಥನಂತೆ ಸಿಗ್ತಾ ಇದೆಯಲ್ಲ.
30 ರೂಪಾಯಿ ಆಯ್ತಪ್ಪ.
Tajmahal ಮೆಟ್ರೋ ಸ್ಟೇಷನ್ ಇದೆಯಲ್ಲ, ಸೊ Tajmahal ಮೆಟ್ರೋ ಸ್ಟೇಷನಿಂದ Tajmahal ಬರೋ ರೋಡಲ್ಲೇನೆ ನಾವು ಒಂದು ಶಾಪಲ್ಲಿ, ಫಸ್ಟ್ನೇ ಶಾಪು ರೈಟ್ ಸೈಡ್ಗಿದೆ, ಅಲ್ಲೇ ತೊಗೊಂಡಿದ್ದು. ಆನ್ಲೈನ್ ಟಿಕೆಟ್ ಆಗಿರ್ಬೋದು, ಸನ್ ಗ್ಲಾಸಸ್ ಇರ್ಬೋದು, ಟೋಪಿ ಎಲ್ಲನೂ. ಸೊ ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಇದು ಸಿದ್ಧಾರ್ಥ, ಇದು Tajmahal ಗಾಂಧವೇನೇ ಇದೆ. ಈ ರೆಸ್ಟೋರೆಂಟ್ಗೆ ಇವಾಗ ಟಿಫನ್ಗೆ ಅಂತೇಳಿ ಬಂದಿದ್ದೀವಿ. ಗೊತ್ತಿಲ್ಲ ಹೆಂಗಿದೆ ಟೇಸ್ಟ್ ಅಂತೇಳಿ, ಟೇಸ್ಟ್ ಮಾಡಿದ್ಮೇಲೆ ಹೇಳ್ತೀವಿ, ಓಕೆನಾ? ಇನ್ನೂ ಆರ್ಡರ್ ಮಾಡಿದ್ದೀವಿ, ಇನ್ನೂ ಯಾವ ಐಟಮ್ ಕೂಡ ತಂದಿಲ್ಲ, ನೋಡೋಣ ತಂದಮೇಲೆ ಹೆಂಗಿರುತ್ತೆ ಅಂತ.
ನನ್ನ ಹತ್ರ 30 ರೂಪಾಯಿ.
ಸೊ ಫಸ್ಟ್ಗೆ ಮಸಾಲೆ ದೋಸೆ ಆರ್ಡ್ರ್ ಮಾಡಿದ್ವಿ. ಮಸಾಲೆ ದೋಸೆ ಬಂದಿದೆ. ಅಂದರೆ ಹೆಂಗೆ ಅಂದರೆ ಮಸಾಲೆ ದೋಸೆ ಎಲ್ಲ ಏನಿರೋದು ಸೌತ್ ಇಂಡಿಯನ್ ಮೀಲ್ ಅಲ್ವಾ, ಸೊ ನಾರ್ತ್ ಇಂಡಿಯಾದಲ್ಲಿ ಮಸಾಲೆ ದೋಸೆ ಟೇಸ್ಟ್ ಯಾವ ಥರ
ಸಾಕು ಸಾಕು ಸಾಕು, ಇಷ್ಟೇ ಸಾಕು.
ನಮ್ಮ ಮಸಾಲೆಯಲ್ಲಿ ಬಟಾಣಿ ಜಾಸ್ತಿ ಹಾಕಿಲ್ಲ, ಇಲ್ಲಿ ಬಟಾಣಿ ಹಾಕಿದ್ದಾರೆ.
ಇರುತ್ತೆ ಅಂತೇಳಿ ನೋಡ್ತಾ ಇದ್ದೀವಿ. ಇಲ್ಲೂ ಹಾಕಿದ್ದಾರೆ.
ಇಲ್ಲ ಬಿಡು, ಕೈ ಬಿಡು.
ಚಟ್ನಿ ಏನೋ ವೈಟ್ಗಿದೆ,
ಆಮೇಲೆ ಇನ್ನೊಂದು ಏನಂದರೆ, ನಿನ್ನೆಯಿಂದ ಬರೀ ರೋಟಿ ಅದು ಇದು ತಿಂದೆ ಒಂಥರ ಅನ್ಸ್ಬಿಟ್ಟಿದೆ. ಅದಕ್ಕೆ ನಮ್ಮ ಸೌತ್ ಇಂಡಿಯನ್ ಡಿಶ್ ಏನಾದರೂ ಟ್ರೈ ಮಾಡೋಣ
ಜಾಸ್ತಿ ಆಯಿತು ಟೈಟ್.
ಇಲ್ಲ ಇಲ್ಲ,
ಅಂತೇಳಿ ಮಾಡ್ತಾಯಿದ್ವಿ. ಸೊ ಹೇಗಿದೆ ಸರ್?
ಪರವಾಗಿಲ್ಲ. ಕೊಬ್ಬರಿ ಎಣ್ಣೆನೇ, ಚಟ್ನಿ ಉಪ್ಪು ಗಿಪ್ಪು ಏನಿಲ್ಲ.
ಕೊಬ್ಬರಿ ಎಣ್ಣೆಲಿ ಮಾಡಿರೋದ.
ಕೊಬ್ಬರಿ ಎಣ್ಣೆ
ಇನ್ನೊಂಚೂರು ಲೂಸ್, ಇನ್ನೊಂಚೂರು ಲೂಸ್, ಇನ್ನೊಂಚೂರು.
ಟೇಸ್ಟ್ ಪರವಾಗಿಲ್ಲ.
ಅಪ್ಪ ಹೆಂಗಿದೆ ಟೇಸ್ಟು?
ನಿಲ್ಕೋ ಆಯ್ತಾ ಕಡೆ.
ಸೊ ನೋಡಿ, second dish north Indian famous pav bhaji ತಿಂತಾ ಇದ್ದೀವಿ. ಸೊ ತಿಂತಾ ಇಲ್ಲ, ತೊಗೊಂಡಿದ್ದೀವಿ, ಇವಾಗ ಟೇಸ್ಟ್ ಮಾಡಬೇಕು. ನೋಡಿ, ಟೇಸ್ಟ್ ಮಾಡಿ.
ನಾರ್ತ್ ಇಂಡಿಯನ್ ಫುಡ್ ಬಂದರೆ ದೋಸೆ,
ಏಯ್, ಸೌತ್ ಇಂಡಿಯನ್ ದೋಸೆ
ರೋಟಿ ನಾರ್ತ್ ಇಂಡಿಯನ್.
ರೋಟಿ,
ಈರುಳ್ಳಿ ಆಮೇಲೆ ಹಾಕ್ಕೊಂಡು ತಿಂತಾ ಇದ್ರೆ
ಪಾಲಕ್ ಪನ್ನೀರು
ಅದಕ್ಕೆ ಇದಕ್ಕೆ ಹಾಕೊಂಡು ತಿನ್ನೋದು ಕಣೆ, ಅದನ್ನ ಇದಕ್ಕೆಲ್ಲ ಸೆಂಟ್ರಿಗೆ ಹಾಕೊಂಡು ತಿನ್ನಬೇಕು.
ಹಾಂ, ಒಂಚೂರು ಹಾಕು.
ಚೆನ್ನಾಗಿದೆ ಟೇಸ್ಟು.
ಎಷ್ಟು
ಚೆನ್ನಾಗಿದೆಯಾ?
ಈರುಳ್ಳಿ ಇನ್ನೊಂಚೂರು ಹಾಕೋಬೇಕು, ಟೇಸ್ಟ್ ಚೆನ್ನಾಗಿದೆ.
ಎಲ್ಲ ನಿಮ್ಮದೇ, ನೀವು ಕಲಿಸು ಎಲ್ಲಿದ್ರೆ ಹೆಂಗಿದ್ರೆ ಎಲ್ಲ ನಿಮ್ಮದೇ.
ಏನ
ಒಟ್ನಲ್ಲಿ ಯಾರೋ ಒಳ್ಳೆ ಐಡಿಯಾ ಮಾಡಿ ಸೆಂಟ್ರಲ್ಲಿ ರೂಮ್ ಮಾಡೋನು, ತಿರುಗೋದು ಮಾಡೋದು ಚೆನ್ನಾಗಿದೆ.
मीडिएटर उधर से डाल दिया ना भाई, अवॉइड मीडिएटर्स।
नहीं, शॉपिंग में मीडियास अवॉइड करो बोल दिया ना इसमें।
शॉपिंग के लिए वो तो रख रखा है, मतलब कोई अपने हिसाब से खरीदारी कर लो।
हाँ,
रूम किधर, इतना रूम से किधर है स्टेइंग रूम का? एक रूम का कितना कॉस्ट है?
कॉस्ट कितना है रूम का?
ये आपका ऐसा है 2000 से स्टार्ट है, 500 5000 तक का, अलग अलग रेंज है सबका। 2 बेड है, 3 बेड है।
हाँ,
ಇಲ್ಲ,
ಗ್ರೇವಿ ಇಟ್ ಕಡೆ ಇಟ್ಟುಬಿಡು.
ಸೆಂಟ್ರಲ್ಲಿ ಇಕ್ಬಿಡಿ ಇಲ್ಲಿ ಗ್ರೇವಿ.
प्लेट छोले नहीं थोड़ा इधर इधर
प्लेट देना है, एक पीस और देना है, एक पीस आपका एक और है।
एक
एक पीस चलो भटूरा
हाँ, एक पीस आपका बैलेंस अभी रखा हुआ है।
पीस भटूरा ले लो। हाँ,
ಇನ್ನ ಬ್ಯಾಲೆನ್ಸ್ ಆಯ್ತಲ್ಲ ಇನ್ನೊಂದು
ಸೊ ಇದು ಬಂದ್ಬಿಟ್ಟು ಬಟರ್ ನಾನು, ಅಂದರೆ ಇಲ್ಲೆಲ್ಲ ಕಡೆ ರೋಟಿ ಅಂತಲೇ ಕರೀತಾರೆ, ಇಲ್ಲಿ ಬಟರ್ ರೋಟಿ ಅಂತಲೂ ಕರೀತಾರೆ.
ಅಪ್ಪ, ಇನ್ನೊಂದು ತಸ್ಮೇಲೆ ನಾವಿಬ್ರು ಅರ್ಧ.
ಇಲ್ಲ, ಇದೇ ಇಲ್ಲಿ, ಇಲ್ಲಿ ನೋಡಿ, ಇಲ್ಲಿ ಇದು ಬಟರ್ ನಾನು, ಇದು ಗಾರ್ಲಿಕ್ಕು, ಗಾರ್ಲಿಕ್ ಒಳಗಡೆ ಹೊಂಟೋಗೈತೆ.
ಹಾ, ಒಳಗೆ ಹಾಕಿದ್ದಾರೆ.
ಇದು ಬಂದ್ಬಿಟ್ಟು ಕಡಾಯಿ ಪನ್ನೀರ್.
ಅಪ್ಪ ಬಂದ್ಮೇಲೆ ನಾವು ಮೂರು ಜನ ಅರ್ಧ ಅರ್ಧ
ಬೆಳ್ಳುಳ್ಳಿ ಎಳೆದಿದ್ದಲ್ಲ ಪಾವಾಗಿ.
ಸೊ Tajmahal ಎಂಟ್ರಿ ಆಗಿದ ತಕ್ಷಣ ಇದೇನು ಕಾಣಿಸ್ತಾ ಇದೆ, ಇದು ಲೇಬರ್ಗೋಸ್ಕರ ರೂಮ್ನ ಕಟ್ಟಿದಂತೆ. ಇಲ್ಲಿ ಏನ್ ಕಾಣಿಸ್ತಾ ಇದೆ, ಇದು ರಾಯಲ್ ಎಂಟ್ರಿ ಅಂತನೂ ಕೂಡ ಕರೀತಾರೆ. ಇದು 105 ಫೀಟ್ ಇದೆಯಂತೆ. ಇನ್ನು ಇಲ್ಲಿ ರಾಯಲ್ ಎಂಟ್ರಿ ಸುತ್ತ ಏನ್ ರೂಮ್ಗಳು ಕಾಣಿಸ್ತಾ ಇದೆಯಲ್ವಾ, ಈ ರೂಮ್ಗಳೆಲ್ಲನೂ Taj ಮಹಲ್ಗೋಸ್ಕರ ಯಾರೆಲ್ಲ ಕೆಲಸ ಮಾಡ್ತಾ ಇದ್ರಲ್ವಾ, ಸೊ ಆ ಲೇಬರ್ಸ್ಗೆ ಅಂತ ಹೇಳಿ ಇದ್ದಿದ್ದಂತಹ ರೂಮ್ಗಳು ಇವೆಲ್ಲನೂ. ಇನ್ನು ಈ ರಾಯಲ್ ಎಂಟ್ರಿ ಏನಿದೆಯಲ್ಲ, ಇದಕ್ಕೆ ಶಾಹಿ ದರ್ವಾಜ್ ಅನ್ನೋ ಇನ್ನೊಂದು ನೇಮ್ ಕೂಡ ಇದೆ. ಸೊ ರಾಯಲ್ ಎಂಟ್ರಿನೇ ಶಾಹಿ ದರ್ವಾಜ್ ಅನ್ನೋದು ಕೂಡ ಇದೆ.
ಇವಾಗ ಅದು ಕಟ್ತಿರೋದು ಕೇಳು, ಅದನ್ನು ಮೇಂಟೈನ್ ಮಾಡ್ತಾ ಇರೋದು ಅದನ್ನ. ಅಂದ್ರೆ ಹಳೇದು ಇವಾಗ ಏನೋ ಪ್ರಾಬ್ಲಮ್ ಆಗಿರ್ತದಲ್ಲ, ಅದನ್ನ ಮೇಂಟೈನ್ ಮಾಡ್ತಾವ್ರ ಅಷ್ಟೇ ಕ್ಲೀನಾಗಿ.
ಸೊ ರಾಯಲ್ ಎಂಟ್ರಿಲಿ ರಾಯಲ್ ಆಗಿ ಎಂಟ್ರಿ ಕೊಟ್ಟರೆ ಟೆನ್ ಟೆನ್. ಸೊ ವಿಶ್ವ ದಾಖಲೆಯಾಗಿರುವಂತಹ Taj Mahal love symbol, symbol of love. So ಇದು ನಾನು ನೋಡೋಕ್ಕೆ ಒಂಥರ ಖುಷಿ, ಸಖತ್ ಎಕ್ಸೈಟೆಡ್ ಕೂಡ ಆಗಿದ್ವಿ ನಾವು Taj ಮಹಲ್ನ ನೋಡೋಕ್ಕೆ ಅಂತೇಳಿ. ಇದಕ್ಕೆ ಯಾಕೆ ವಿಶ್ವದ ಅತಿ ಅದ್ಭುತಗಳಲ್ಲಿ ಒಂದು ಅಂದ್ರೆ ಇದೇ ಇರ್ಬೋದು. ಸಕ್ಕತ್ತಾಗಿದೆ ನೋಡಕ್ಕೆ, ಏನೋ ಒಂಥರ ಮೈಂಡ್ ಬ್ಲೋಯಿಂಗ್ ಆಗಿದೆ. ಅದ್ಭುತಗಳಲ್ಲಿ ಒಂದು ಅಂದ್ರೆ ಇದೇ ಇರ್ಬೋದು. ನೋಡ್ತಿದ್ದಷ್ಟು ನೋಡ್ತಿದ್ದಷ್ಟು ನೋಡೋಣ ಅನ್ನಿಸ್ತಾ ಇದೆ, ಸಕ್ಕತ್ತಾಗಿದೆ ಒಂಥರ. ನಿಜವಾಗ್ಲೂ ಸಖತ್ ಖುಷಿ ಆಗ್ತಾ ಇದೆ. ಇದನ್ನ ನೋಡಿದ್ರೇನೆ ಏನೋ ಒಂಥರ ಖುಷಿ ಆಗ್ತಾ ಇದೆ.
ಎಲ್ಲ.
ಮಹಲ್, ಇವತ್ತು ನಾವು Tajmahal ಮುಂದೆ ಇದ್ದೀವಿ. ಸೊ ಇದನ್ನ ನೋಡ್ತಾ ಇದ್ರೆ ಅನ್ಸ್ತಾ ಇದೆ, ರಾಜ ಯಾಕೆ ಇದನ್ನ ಕಟ್ ಮಾಡಿ, ಸಾರಿ, ಇದನ್ನ ಕಟ್ಟದಂತಹ ಏನು ಕೆಲ್ಸಗಾರ ಇರ್ತಾರೆ ಅವ್ರ ಕೈನ ಕತ್ತರಿಸ್ತಾ ಅಂತ. ಇಂತಹ ಸುಂದರವಾದಂತಹ Taj ಮಹಲ್ನ ನಕಾಶೆ ಇರ್ಬೋದು, ಮತ್ತೆ ಇದ್ರ ಇದಿರ್ಬೋದು, ಸ್ಟ್ರಕ್ಚರ್ ಇರ್ಬೋದು, ಮತ್ತೆ ಇನ್ಯಾರಿಗೂ ಕೊಡಬಾರ್ದು ಅಂತೇಳಿ ಆ ಥರ ಮಾಡಿದಾರಂತೆ.
ಸೊ ಹೌದು, Tajmahal ನ ಯಾರ್ಯಾರು ಕಟ್ಟೋಕ್ಕೆ ಅಂತೇಳಿ ಕೆಲಸ ಮಾಡಿರ್ತಾರಲ್ಲ ಲೇಬರ್ಸು, ಆ ಎಲ್ಲ ಲೇಬರ್ಸ್ ಕೈನೂ ಕೂಡ ರಾಜ Tajmahal ಫಿನಿಶ್ ಆದಮೇಲೆ, ಅಂದರೆ ಕಟ್ಟಿದ್ದು ಮುಗಿದ ಮೇಲೆ ಕಟ್ ಮಾಡಿಬಿಟ್ನಂತೆ. ಅಂದರೆ ಯಾಕೆಂದರೆ ಇದ್ರ ನಕಾಶೆ ಸ್ಕೆಚ್ ಆಗಿರುವುದು ಅಥವಾ ಇದೇ ಥರದ ಇನ್ನೊಂದು ಅದ್ಭುತವಾಗಿರೋಂತಹ Tajmahal ನ ಯಾರು ಬಿಲ್ಡ್ ಮಾಡಬಾರ್ದು ಅಂತೇಳಿ. ಸೊ ಇದನ್ನು ನೋಡ್ತಾ ಇದ್ರೆ ಅನಿಸುತ್ತೆ ಯಾಕೆ ರಾಜ ಆ ಥರ ಮಾಡ್ದ ಅಂತೇಳಿ, ಅಷ್ಟು ಅದ್ಭುತವಾಗಿದೆ. ಸೊ ಎಕ್ಸ್ಪ್ಲೈನ್ ಮಾಡಿದಷ್ಟು ಮಾಡಿದಷ್ಟು ನೋಡಿದಷ್ಟು ನೋಡಿದಷ್ಟು ಖುಷಿ ಆಗ್ತಾ ಇತ್ತು. ನಿಜವಾಗ್ಲೂ ನನ್ನ ಲೈಫಲ್ಲೇ ಒಂದಾದಂತಹ ಡೆಸ್ಟಿನಿ, ಡ್ರೀಮ್ ಡೆಸ್ಟಿನಿ ಅಂತಲೇ ಹೇಳ್ಬೋದು Tajmahal. ಇನ್ನು ನಮ್ಮ ಮದುವೆ ಆಗಿ ಇನ್ನೇನು ಮೇ ಬಂದರೆ 10 ವರ್ಷ ಕಂಪ್ಲೀಟ್ ಆಗ್ತಾ ಬಂತು. ನಮ್ಮ ಯಜಮಾನ್ರು ಇವಾಗ Tajmahal ನ ಕರ್ಕೊಂಡು ನೋಡೋಕ್ಕೆ ಅಂತೇಳಿ ಕರ್ಕೊಂಬಂದಿದ್ದಾರೆ. ಸೊ ನಾವು ಇಷ್ಟು ಬೇಗ ಪ್ಲ್ಯಾನು ಕೂಡ ಇರಲಿಲ್ಲ, ಪ್ರಯಾಗ್ರಾಜ್ ಕುಂಭಮೇಳ ದೆಸೆಯಿಂದಾಗಿ Tajmahal ನೋಡೋ ಥರನೂ ಆಯಿತು. ಸೊ ಮುಂದೊಂದು ದಿನ ಖಂಡಿತವಾಗ್ಲೂ ಹೋಗ್ತಾ ಇದ್ವಿ, ಬಟ್ ಇಷ್ಟು ಬೇಗ ಬಂದಿದ್ದು ಕುಂಭಮೇಳದಿಂದನೇ. ಸೊ ಕುಂಭಮೇಳಗೆ ಹೆಂಗಿದ್ರು ಬರ್ತಿದ್ವಲ್ಲ, ಹಾಗೆ ಇಲ್ಲೂ ಹೋಗಿ ಬಂದ್ಬಿಡೋಣ ಅಂತೇಳಿ ಬಂದ್ವಿ. ಹಾಗೆಯೇ ಇಲ್ಲಿ ಮೆಮೊರಿ ಒಂದು ಕ್ರಿಯೇಟ್ ಮಾಡ್ಕೊಳ್ಳೋಣ ಅಂತೇಳಿ, ಯಾವಾಗಲೂ ಬರಲ್ಲ ಅಲ್ಲ, ಸೊ ಹಾಗಾಗಿ ಫೋಟೋಸ್ ಕೂಡ ತೆಗೆಸ್ಕೊಳ್ಳೋಣ ಅಂತೇಳಿ ಫೋಟೋಸ್ ಕೂಡ ತೆಗೆಸ್ಕೊಳ್ತಾ ಇದ್ವಿ. ಇದೊಂಥರ ಪೋಸ್ಟ್ ಮ್ಯಾರೇಜ್ ಫೋಟೋಶೂಟ್ ಥರ ಫೀಲ್ ಆಗ್ತಾ ಇತ್ತು ನಮಗೆ. ಸಖತ್ತಾಗಿತ್ತು, ಫೋಟೋಸ್ ಎಲ್ಲನೂ ಸೂಪರಾಗಿ ಬಂದಿದೆ. ಈ ವ್ಲಾಗ್ನ ಲಾಸ್ಟಲ್ಲಿ ಕೂಡ ನಾನು ಫೋಟೋಸ್ ಎಲ್ಲ ಆ್ಯಡ್ ಮಾಡಿರ್ತೀನಿ, ಪ್ಲೀಸ್ ಒಂದ್ಸಲ ನೋಡಿ ತಪ್ಪದೇನೆ. ಇನ್ನು shahajahan ತನ್ನ ಹೆಂಡತಿ mumtajಗೋಸ್ಕರ ಕಟ್ಸಿರೋಂತಹದ್ದೇ Tajmahal ಅನ್ನೋದು ಎಲ್ಲರಿಗೂ ಗೊತ್ತಿರುತ್ತೆ. ಹಾಗೇನೇ Tajmahal ನ ಕಟ್ಸೋಕ್ಕೆ ಅಂತೇಳಿ 22 ವರ್ಷ ಟೈಮ್ ತಗೊಳ್ತಂತೆ. ಸೊ ಈ Tajmahal ನ ಕಟ್ಟೋಕ್ಕೆ ಅಂತೇಳಿ ಯಾರ್ಯಾರು ಕನ್ಸ್ಟ್ರಕ್ಷನ್ ಅಂದರೆ ಕೆಲ್ಸದವ್ರು ಇರ್ತಾರಲ್ವ, ಸೊ ಅವ್ರನ್ನೆಲ್ಲರೂ ಮುಘಲ್ ಟೈಮಲ್ಲಿ ಇರಾನ್ ಮತ್ತು ಇರಾಕ್ ದೇಶದಿಂದ ಕರ್ಕೊಂಬಂದಿದಂತೆ, ಯಾರು ಇಂಡಿಯನ್ಸ್ ಇಲ್ಲಂತೆ. ಮತ್ತು ಇಲ್ಲಿ ಆ ರಾಯಲ್ ಎಂಟ್ರಿಲಿ ಏನು ಕಾಣಿಸ್ತಾ ಇದೆಯಲ್ಲ ಮೇಲ್ಗಡೆ ಚಿಕ್ಕ ಚಿಕ್ಕದಾಗಿ ಸ್ವಲ್ಪ ಗೋಪುರ ಥರ, ಸೊ ಆ ಎಲ್ಲದು ಅದು ಒಂದೊಂದು ವರ್ಷ ಕಂಪ್ಲೀಟ್ ಆದಂಗೆನೆ ಒಂದೊಂದು ಗೋಪುರ ಥರ ಚಿಕ್ಕದಾಗಿ ಕಟ್ತಾ ಇದ್ರಂತೆ. ಸೊ ಹಾಗಾಗಿ 22 ವರ್ಷ ಕಂಪ್ಲೀಟ್ ಆಗಿತ್ತಲ್ವ, ಸೊ ಅಲ್ಲಿ 22 ಚಿಕ್ಕ ಚಿಕ್ಕದಾಗಿ ಗೋಪುರಗಳ ಥರ ಕಾಣಿಸುತ್ತೆ ಆ ಗೇಟ್ ಮೇಲ್ಗಡೆ. ಸೊ ಬೇಕಂದರೆ ಕೌಂಟ್ ಮಾಡ್ಬೋದು ನಾವು ಅಲ್ಲಿ ಹೋದಾಗ ನೋಡಿ. ಫಸ್ಟ್ ಒಂದು ಲೈನಲ್ಲಿ 11 ಇದೆ, ಮತ್ತು ಅದ್ರ ಹಿಂದಿನ ಲೈನಲ್ಲಿ 11 ಇದೆ, 11 ಅಂದರೆ 22. ಸೊ Tajmahal ಕನ್ಸ್ಟ್ರಕ್ಷನ್ ಆಗೋಕ್ಕೆ 22 ವರ್ಷ ಟೈಮ್ ತೊಗೊಂಡಿದ್ದಕ್ಕೆ ಅಲ್ಲಿ ಕೂಡ 22 ಚಿಕ್ಕ ಚಿಕ್ಕದಾಗಿ ಗೋಪುರಗಳ ಥರ ಇದೆ. ನಾವು ಕೂಡ ಅಲ್ಲಿ ಲೋಕಲ್ ಗೈಡ್ನ ಹೈಯರ್ ಮಾಡ್ಕೊಂಡಿದ್ವಿ. ಸೊ ಲೋಕಲ್ ಗೈಡ್ಗೆ ನಾವು 300 ರುಪೀಸ್ನ ಪೇ ಮಾಡಿದ್ವಿ. ಸೊ ಅವ್ರು ಏನೇನು ಇನ್ಫಾರ್ಮೇಷನ್ ಕೊಟ್ಟಿದ್ರಲ್ಲ ಅದೆಲ್ಲನೂ ಕೂಡ ನಾನು ನಿಮ್ಮ ಜೊತೆ ಈ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ಗೊತ್ತಿಲ್ಲ, 30 ಚಾಪ್ಟರ್ ಇದರಲ್ಲಿ ಬರ್ದಿದ್ದಾರಂತೆ 4 ಸೈಡಲ್ಲೂ. ಸೊ ಇದು ನನಗೂ ಗೊತ್ತಿರಲಿಲ್ಲ, ಇದು ಹೊಸ ಇನ್ಫಾರ್ಮೇಶನ್. ಇದು ಶುಕ್ರವಾರದಲ್ಲಿ ಇಲ್ಲಿ ಏನು Tajmahal ಕ್ಲೋಸ್ ಇರುತ್ತಲ್ಲ, ಶುಕ್ರವಾರ ಟೈಮಲ್ಲಿ ಮುಸ್ಲಿಂ ಎಂಪ್ಲಾಯೀಸು ಪ್ರೇಯರ್ ಮಾಡೋಕ್ಕೋಸ್ಕರ ಅಲ್ಲಿದೆ ಅದಂತೆ. ಮತ್ತೆ ಇದು ಗೆಸ್ಟ್ ಹೌಸ್ ಅಂತೆ, ಇದು Tajmahal ಅಂತೆ. ಇದು ಶೂಗೆ ಕವರ್ ಹಾಕಕ್ಕೆ ಹೇಳಿದ್ದಾರೆ, ಸೊ ಹಾಗಾಗಿ ಶೂ ಕವರ್ ಹಾಕೊಂಡಿದ್ವಿ. ಅಲ್ಲೇ ನಾವು ಟಿಕೆಟ್ ತಗೊಂಡ್ವಲ್ಲ, ಅಲ್ಲೇ ತಗೊಂಡ್ವಿ. ಶೂ ಕವರ್ ಕಂಪಲ್ಸರಿ ನಾವು ಅಲ್ಲಿ ಮೇಲೆ ಹೋಗ್ತೀವಿ ಅಂತಂದ್ರೆ.
ಮಾಡ್ರೆ ಫೆವಿಸ್ಟಿಕ್ ಬಿಟ್ಬಿಟ್ಟು ಅಂಟಾಕ್ತಾರೆ.
ಅದಕ್ಕೆ ಇಲ್ಲೆಲ್ಲ ಹ್ಯಾಂಡ್ ಮೇಡ್ಗೆ ಅಷ್ಟು.
ಅಲ್ಲಿ ನೋಡಲ್ಲಿ ಕ್ಯಾಮ್ರಾ.
ಸೊ ಇದೇನಿದೆಯಲ್ವಾ ಕಲರ್ ಕಲರ್ ಫ್ಲವರ್ದು, ಇದೆಲ್ಲರೂ ಕೂಡ ಪೇಂಟಿಂಗ್ ಅಲ್ವಂತೆ, ಸ್ಟೋನ್ ವರ್ಕ್ ಅಂತೆ.
ಪೇಂಟಿಂಗ್ ಅಲ್ಲ, ಸ್ಟೋನ್ ವರ್ಕ್.
ಸೊ ನೋಡಿ, 400 ವರ್ಷಕ್ಕಿಂತ ಜಾಸ್ತಿ ಆದ್ರೂ ಎಷ್ಟು ಚೆನ್ನಾಗಿದೆ ಅಲ್ಲ. ಸುತ್ತ ಸುತ್ತ ಮಾನಗಳು ಕಳೆದರು ನೋಡಿ. ಸೊ ಈ ಥರ ಇದೆ. ನನ್ಗಂತೂ ಸಖತ್ ಖುಷಿ ಆಗ್ತಾ ಇದೆ ಇವತ್ತು, ಸಖತ್ ಎಕ್ಸೈಟಾಗಿ ಕೂಡ ಇದ್ದೀನಿ ನೋಡೋಣ ಅಂತೇಳಿ. ಮೈಕ್ ತೊಗೊಂಡಿದ್ದೆ, ಬಟ್ ಕೆಲವೊಂದು ಕಡೆಯಲ್ಲಿ ವಿಡಿಯೋ ಅಲೋ ಇಲ್ಲ. ಸೊ ಹಾಗಾಗಿ ನಾ ಮೈಕ್ ಹಾಕೊಂಡದನ್ನ ನೋಡಿದ್ರೆ ಬೇಡ ಅಂದ್ಬಿಟ್ಟು ಮೈಕ್ನ ಕೂಡ ತೆಗೆದಿಟ್ಬಿಟ್ಟಿದ್ದೀನಿ. ಬಟ್ ಸಖತ್ತಾಗಿದೆ ಮಾತ್ರ. ಲೈಫ್ ಟೈಮಲ್ಲಿ ಒಂದು ಸಲನಾದರೂ ವಿಸಿಟ್ ಮಾಡಬೇಕು ಅಂತ ತುಂಬ ದಿನದ ಅಂದ್ಕೊತಾ ಇದ್ದೆ. ಸಾರಿ. ಸೊ ಇವತ್ತು ಅಂದರೆ finally my one of the dream come true ಅಂತಲೇ ಹೇಳ್ಬೋದು. ಸಖತ್ತು ಖುಷಿ ಆಗ್ಬಿಟ್ಟಿದ್ದೀನಿ ನಾನು, ಚೆನ್ನಾಗಿದೆ. ಇದೆಲ್ಲನೂ ರಾಜಸ್ಥಾನದಿಂದ ತರಿಸಿರೋದಂತೆ. ಮತ್ತು ಇದು ಇದೆಯಲ್ಲ ಬ್ಲ್ಯಾಕ್ ಕಲರ್ ಮಾರ್ಬಲ್ಸು ಅದೆಲ್ಲನೂ ಬೆಲ್ಜಿಯಮಿಂದ ತರಿಸಿರೋದಂತೆ ನೋಡಿ. ಆಗಿನ ಕಾಲದಲ್ಲೇ ಬೆಲ್ಜಿಯಮಿಂದ ಇಂಪೋರ್ಟ್ ಮಾಡ್ಕೊಂಡು ತರಿಸಿ.
डिफरेंट डिफरेंट कंट्री से ये सारा स्टोन्स मंगाया गया था। ये जो वर्क है, इस वर्क का जो नेम दिया गया है नकाशी वर्क। नकाशी वर्क समझते हैं? नकाशी अंडरस्टैंड मतलब इस स्टोन्स को होल करके मार्बल में फिक्स करा गया है, इसको नकाशी वर्क बोला जाता है।
ಹಾಂ, ಓಕೆ ಓಕೆ.
और ये जो वर्क देख रहे हैं, ये सारा मीना, हाँ ये सारा मीना कारीगरी है, इसमें कोई जॉइंट नहीं है, ऑल वन पीस में बना हुआ है।
इसका मार्बल से हाँ मालूम ये अभी
हाँ,
ಇದು ಮೀನಾಕಾರಿ, ಕ್ಯಾ ಇಸ್ಕಾ ಮೀನಾ
इसका भी इसका टाइम से करता है ना थोड़ा अभी इसका
मीना कारीगरी
ಮೀನಾ ಕಾರಿಗರಿ ಅಂತ ಹೇಳ್ತಾರೆ.
ಮೀನಾಕಾರಿ ಅಂದ್ರೆ ಮೀನ್ ಯಾವ ತರ ಹೋಗುತ್ತೋ ಆ ತರ ನೀರಲ್ಲಿ ಕಟ್ಟಾಗಿರೋ ತರ.
ಅಂದರೆ ಒಂದೇ ಪೀಸಲ್ಲಿ, ಸೊ ಹಾಂ,
छेनी तोड़ा के मदद से कटिंग करके ऑल वन पीस में बनाया गया है, इसमें कोई जॉइंट नहीं है।
ಒಂದು ಪೀಸ್ ಏನು ತಗೊಳ್ತಾರೆ ಅದರಲ್ಲೇನೇ ಇದು ಜಾಯಿಂಟಿಂಗ್ಸ್ ಏನಿಲ್ಲ, ಅಲ್ಲೇ ಕಲ್ಲಲ್ಲೇ ಶಿಲ್ಪಕಲೆಯಲ್ಲಿ ಮಾಡಿರೋಂಥದ್ದು ನೋಡಿ.
Taj Mahal.
उसका भी डैमेज हो गया तो इसका एक्स्ट्रा वर्क कर दिया, उसका डैमेज हो गया तो एक्स्ट्रा वर्क कर दिया।
और ये सारा ऑल कुरान लिखा हुआ है। हम लोग जो अंदर में समाधि देखेंगे shahajahan and mumtaj का, किंग एंड क्वीन का, तो वो डुप्लीकेट समाधि है।
ಸೊ ಏನಿದೆಯಲ್ವಾ ಇದು, ಇದೆಲ್ಲನೂ ಕುರಾನಲ್ಲಿ 30 ಚಾಪ್ಟರ್ ಏನಿದೆಯಲ್ವಾ, ಸೊ ಆ 30 ಚಾಪ್ಟರ್ನು ಈ ಥರ ಫುಲ್ಲು ತಾಜ್ ಮಹಲಲ್ಲಿ ಕವರ್ ಮಾಡಿದಾರಂತೆ.
ओरिजिनल समाधि इसका नीचे जाके बेसमेंट में, वो गवर्नमेंट ने क्लोज कर दिया है।
Tajmahal ಫುಲ್ಲು ಓದಿದ್ರೆ 30 ಚಾಪ್ಟರ್ ಕುರಾನ್ ಕೂಡ ಈ ಥರ ನೋಡಿ ಬರೆದಿದ್ದಾರೆ.
वो सिर्फ 1 ईयर में ओनली वन टाइम ओपन होता है, जब इनका डेथ एनिवर्सरी बनाया जाता है। लेकिन अभी आप लोग जो देखोगे वो डुप्लीकेट है,
ಸೊ ಇದು ನಾವು ಮೇನ್ ಎಂಟ್ರೆನ್ಸಲ್ಲಿ ಏನು ಹೋಗ್ತಾ ಇದ್ದೀವಿ ಒಳಗಡೆ, ಅಲ್ಲೇ ಇದು.
अंदर में अलाउड नहीं है, बंद।
ಆ ಎಂಟ್ರೆನ್ಸಲ್ಲೇ ಲಾಸ್ಟು, ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ, ವಿಡಿಯೋ ಅಲೋ ಇಲ್ಲ. ಸೊ ಒಳಗಡೆನೇ ರಾಣಿ mumtaj ಹಾಗೇನೆ shahajahanದು ಸಮಾಧಿ ಇದೆ. ಅಂದರೆ ಮೇಲ್ಗಡೆ ಅದ್ರದ್ದು ಅದೇ ರೀತಿಯಾಗಿ ಒಂದು ಕಟ್ಟಿದ್ದಾರೆ ಅಷ್ಟೇನೆ. ಅದ್ರ ಕೆಳಗಡೆ ಅಂಡರ್ ಗ್ರೌಂಡ್ ಏನಿದೆಯಲ್ಲ, ಸೊ ಅಲ್ಲಿ ಒರಿಜಿನಲ್ ಸಮಾಧಿ ಇದೆ. ಮೇಲ್ಗಡೆ ಅದ್ರ ಮಾನ್ಯುಮೆಂಟ್ಸ್ ಥರ ಗೋರಿಗಳ ಥರ ಮಾಡಿದ್ದಾರೆ ಅಷ್ಟೇನೇನೆ. ಬಟ್ ಅದ್ರ ಕೆಳಗಡೆ ಒರಿಜಿನಲ್ ರಿಯಲ್ ಸಮಾಧಿ ಇದೆ. ಹಾಗೇನೇ ಬ್ಯಾಕ್ ಸೈಡ್ ಬಂದರೆ, ಸಮಾಧಿ ಮುಗಿಸ್ಕೊಂಡು ಹಿಂಭಾಗದಲ್ಲಿ ಬಂದರೆ ಇದು ಯಮುನಾ ನದಿ ಹರಿತಾ ಇದೆ. ಸೊ ಯಮುನಾ ನದಿ ಬ್ಯಾಕ್ ಸೈಡ್ ಬರುತ್ತೆ, ಅಂದರೆ Tajmahalನ ಬ್ಯಾಕ್ ಸೈಡು ಯಮುನಾ ನದಿ ಬರುತ್ತೆ. ಸೊ ನೀರೆಲ್ಲನೂ ಕಮ್ಮಿ ಆಗ್ಬಿಟ್ಟಿತ್ತು. ಬಟ್ ಆದರೆ ನೋಡೋಕೆ ಮಾತ್ರ ವ್ಯೂ ಚೆನ್ನಾಗಿತ್ತು. ಮತ್ತು ಅದರ ಆಪೋಸಿಟಲ್ಲಿ ಒಂದು ಬ್ಲ್ಯಾಕ್ Tajmahalನ ಕೂಡ ಕಟ್ಟಬೇಕು ಅಂತೇಳಿ ರಾಜ ಪ್ಲ್ಯಾನ್ನ ಕೂಡ ಮಾಡಿ, ಇದೇನು ಸ್ಕೆಚ್ ಎಲ್ಲ ಮಾಡ್ತಾರಲ್ಲ ಅದೆಲ್ಲ ಮಾಡಿದ್ರಂತೆ. ಬಟ್ ಅದು ರಾಜನ ಮಗ ಔರಂಗಜೇಬ್ ಏನು ಮಾಡ್ತಾನೆ ಅಂತಂದರೆ, ಆಗಿನ ಕಾಲದಲ್ಲಿ Tajmahalನ ಕನ್ಸ್ಟ್ರಕ್ಟ್ ಮಾಡೋಕ್ಕೆ 4 ಕೋಟಿಗೂ ಹೆಚ್ಚಾಗಿತ್ತಂತೆ. ಸೊ ಇನ್ನು ರಾಜ್ಯದಲ್ಲಿರೋ ದುಡ್ಡೆಲ್ಲನೂ Tajmahal, ಬ್ಲ್ಯಾಕ್ Tajmahal ಇದನ್ನು ಕಟ್ಟೋಕ್ಕೆ ಆದರೆ ರಾಜ್ಯಕ್ಕೆ ರಾಜನ ಮನೆ ವಂಶಸ್ಥರು ಏನಿರ್ತಾರೆ ಅವ್ರಿಗೆ ದುಡ್ಡಿರಲ್ಲ ಅಂತೇಳಿ ತನ್ನ ತಂದೆ ಆದಂತಹ shahajahanನ ಸೆರೆಮನೆ ಸೇರಿಸಿದ್ರಂತೆ, ಸೆರೆ ಮಾಡಿದ್ರಂತೆ, ಸೆರೆ ಬಂದಿ ಮಾಡಿದ್ರಂತೆ. ಸೊ ಸೆರೆ ಬಂದಿಯಾಗಿದ್ದಂತಹ shahajahan 8 ವರ್ಷಗಳ ಕಾಲ ಆದಮೇಲೆ ತೀರೋದ್ರು. ಸೊ ಅವ್ರು ತೀರೋದ್ಮೇಲೆ mumtaj ಗೋರಿ ಏನಿದೆ ಅದ್ರ ಬಲ್ಭಾಗಕ್ಕೆ shahajahanನ ಕೂಡ ಸಮಾಧಿ ಮಾಡಿದರೆ. ಇನ್ನು ಅಲ್ಲಿ ದೂರದಲ್ಲಿ ಕಾಣಿಸ್ತಾ ಇದೆಯಲ್ಲ agra ಫೋರ್ಟು. ಸೊ ಆ agra ಫೋರ್ಟಲ್ಲೇನೆ shahajahanನ ಸೆರೆ ಮಾಡಿದ್ದಿದ್ದು. ಮತ್ತು ಈ Tajmahal ಆಪೋಸಿಟಲ್ಲಿ ಬ್ಲ್ಯಾಕ್ Tajmahal ಕಟ್ಸೋಕ್ಕೆ ಅಂತೇಳಿ ಏನು ಪ್ಲ್ಯಾನ್ ಆಗಿರ್ಬೋದು, ಫೌಂಡೇಶನ್ ಆಗಿರ್ಬೋದು ಮಾಡಿದ್ರಲ್ಲ, ಸೊ ಅಲ್ಲಿಂದ
Shootings, film shootings, serial shootings ಎಲ್ಲ ಏನು ಮಾಡ್ತಾರಲ್ಲ Tajmahalದು, ಸೊ ಆ ಪ್ಲೇಸಿಂದನೇ ಶೂಟಿಂಗ್ನ ಮಾಡೋದು. ಸೊ ಇವಾಗ ಅದು ಶೂಟಿಂಗ್ ಸ್ಪಾಟ್ ಆಗಿ ಕೂಡ ಕನ್ವರ್ಟ್ ಆಗಿದೆ.
ಇನ್ನು Tajmahal ಎಂಟ್ರಿ ಆದಾಗಿಂದ ಎಕ್ಸಿಟ್ ಆಗೋವರೆಗೂ ನನಗನ್ಸಿದ್ದೇನೆಂದರೆ, ಇತ್ತ shahajahan ತಲೆ ಅವಾಗೇ ಹಿಂಗಿದೆ, ಇನ್ನು ಈ ಕಾಲದಲ್ಲಿ ಇದ್ದಿದ್ರೆ ಇನ್ನು ಎಷ್ಟು ಚೆನ್ನಾಗಿ ಓಡಿಸ್ತಾ ಇದ್ರು ಅನ್ನೋದೇ ಒಂಥರ ಆಶ್ಚರ್ಯ ಅನ್ನಿಸ್ತಾ ಇತ್ತು. ಪ್ರತಿಯೊಂದೂ ಅಷ್ಟೇ ಅಷ್ಟು ಪ್ಲ್ಯಾನಿಂಗಾಗಿ ಅಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಅನಿಸ್ತು. ಹಾಗೆಯೇ ಈ ಚಾರ್ಮಿನಾರ್ ಏನು 4 ಕಂಬಗಳಿದೆಯಲ್ವ, ಈ 4 ಕಂಬಗಳಿಂದನೂ ಒಂಥರ ಸ್ಪೆಷಾಲಿಟಿ ಇದೆ. ಏನಂದರೆ ಈ ಅರ್ಥ್ಕ್ವೇಕ್ ಆಗಿರ್ಬೋದು ಅಥವಾ ಏನು ಲ್ಯಾಂಡ್ ಸ್ಲೈಡಿಂಗು, ಅರ್ಥ್ಕ್ವೇಕು ಈ ಥರದ್ದೇನಾದರೂ ಆದರೆ ಈ ಕಂಬಗಳೇನಿದೆಯಲ್ಲ, ಮುಂದೆ 2 ಕಂಬ ಮುಂದೆ ಗಾರ್ಡನಿಗೆ ಬೀಳುತ್ತೆ, ಹಿಂದೆ 2 ಕಂಬ ಹಿಂದೆ ನದಿಗೆ ಬೀಳುತ್ತೆ. ಆ ಥರ ಪ್ಲ್ಯಾನ್ ಮಾಡಿ ಮಾಡಿದ್ದಾರೆ. ನಿಜ ಎಷ್ಟು ತಲೆ ಓಡಿಸಿದ್ದಾರೆ ಅಲ್ವಾ, ನನಗೆ ನಿಜವಾಗ್ಲೂ ಶಾಕ್ ಆಯಿತು. ಮತ್ತು ಅದಾದಮೇಲೆ ನಾವು ಎಕ್ಸಿಟ್ ಆದ್ವಿ. ಸ್ವಲ್ಪ ಎಕ್ಸಿಟ್ ಆಗ್ತಿದ್ದಂಗೆ ಎಂಟ್ರೆನ್ಸಲ್ಲಿನೇ ಆ ಎಕ್ಸಿಟ್ ಗೇಟ್ಗಳನ್ನೇ ತುಂಬ ಅಂಗಡಿಗಳಿದೆ ಈ ಥರದ್ದು, ಕಲ್ಲಲ್ಲಿ ಮಾಡಿರೋದು, ಮಾರ್ಬಲಲ್ಲಿ ಮಾಡಿರೋ ಅಂಥದ್ದು, ಏನು ಗಿಫ್ಟ್ ಐಟಮ್ ಇರ್ಬೋದು ಅಥವಾ house holding item, decorative item ಆಗಿರ್ಬೋದು, ಇದೆಲ್ಲನೂ ಇತ್ತು. ನಾವು ಕೂಡ ನೋಡಿಕೊಂಡು ಹಾಗೆಯೇ ನಾವು ಫೋಟೋಸ್ ತೆಗೆಸ್ಕೊಂಡಿದ್ವಿ Tajmahal ಹತ್ರ. ಆ ಫೋಟೋಸ್ ಎಲ್ಲನೂ ಇದೇ ಗೇಟಲ್ಲಿ ಕಲೆಕ್ಟ್ ಮಾಡ್ಕೊಳ್ಳೋಕೆ ಹೇಳಿದ್ರು ಅವರು. ಸೊ ಹಾಗಾಗಿ ಆ ಫೋಟೋಸ್ ಎಲ್ಲ ಫಿನಿಶ್ ಆಗಿ ಬರೋವರೆಗೂ ನೋಡ್ತಾರಣ ಯಾವ ಥರ ಇದೆ ಅಂತೇಳಿ ನೋಡ್ತಾ ಇದ್ವಿ. ಇದರಲ್ಲೂ ಅಷ್ಟೇನೆ ಅಲ್ಲಿ ಏನು ಅವರು ಸ್ಟೋನ್ ವರ್ಕ್ ಎಲ್ಲ ಮಾಡಿದ್ರಲ್ವ, ಒಂದು ಸ್ಟೋನ್ಗೆ ಮತ್ತೊಂದು ಸ್ಟೋನ್ ವರ್ಕ್ ಮಾಡಿ ಮಾಡೋದು, ಅದೆಲ್ಲ ಇಲ್ಲಿ ಈ ಅಂಗಡೀಲಿ ಕೂಡ ಇತ್ತು, ನೋಡ್ತಾ ಇದ್ರು. ಮತ್ತು ನಮ್ಗೆ ಯಾಕೋ ಪ್ರೈಸ್ ತುಂಬ ಕಾಸ್ಟ್ಲಿ ಅನ್ನಿಸ್ತು, ನೋಡಿದ್ವಿ. ಸರಿ ಆಯಿತು ಅಂತೇಳಿ ನೋಡಿಕೊಂಡು ಅದರಲ್ಲಿ ನಮಗೆ ಒಂದು ಇದು ಇಷ್ಟ ಆಯಿತು.
ಒಂದು ಕಲ್ಲಿಂದು ವಿಗ್ರಹದ ಥರದ್ದು. ಸೊ ಅದನ್ನು ಕೂಡ ತೊಗೊಂಡು ಬಂದ್ವಿ. ಆದಮೇಲೆ ಒಂದು Tajmahal ತೋರಿಸಿದ್ರು, ಚಿಕ್ಕದಾಗಿತ್ತು, ಬಟ್ ಅದಕ್ಕೆ 2000 ರುಪೀಸ್ ಹೇಳಿದ್ರು. ತುಂಬ ಕಾಸ್ಟ್ಲಿ ಆಯಿತು. ನಾವು 1000 ರುಪೀಸ್ವರೆಗೂ ಕೇಳಿದ್ವಿ. ಇನ್ನು ನಮ್ಮ ಪ್ರೈಸ್ಗೆ ಅವ್ರು ಬರಲಿಲ್ಲ, ಅವ್ರ ಪ್ರೈಸ್ಗೆ ನಾವು ಹೋಗಲಿಲ್ಲ. ಸೊ ಫೈನಲಿ ಅಲ್ಲಿಂದ ಹೊರಟ್ಬಿಟ್ಟು ನೆಕ್ಸ್ಟ್ ಡೇಗೆ ನಾವು ಮನಾಲಿಗೆ ಹೋಗ್ಬೇಕಿತ್ತು. ಅಂದರೆ ಇದು Tajmahal ಇಂದ ಇವತ್ತು ಬಿಟ್ಬಿಟ್ಟು ನಾಳೆ ಬೆಳಗ್ಗೆ ನಾವು ಮನಾಲಿ ರೀಚ್ ಆಗಬೇಕು, ಆ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಹಾಗೆಯೇ ಸ್ವಲ್ಪ ಮನಾಲಿಗೆ ಹಾಕ್ಕೊಳ್ಳೋ ಥರ ಬಟ್ಟೆ ಕೂಡ ನಾವು ಅಲ್ಲೇ ಜುಡಿಯೋ ಕೂಡ ಇತ್ತು. ಜುಡಿಯೋದಲ್ಲಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು, ಊಟ ಕೂಡ ಮುಗಿಸ್ಕೊಂಡು ಸಂಜೆ ಒಂದು 6 ಗಂಟೆ ಆಗಿತ್ತು Tajmahal ಹತ್ರ ನಾವು ಬಿಟ್ಟಾಗ. Tajmahal ಇಂದ ಡೈರೆಕ್ಟು ಮನಾಲಿಗೆ ಹಾಕಿದ್ವಿ ಮ್ಯಾಪು. ಸೊ ಒಂದು 12 ಅವರ್ಸ್ ಜರ್ನಿ ಕೂಡ ತೋರಿಸ್ತು. ಸರಿ ಆಯಿತು ಅಂತೇಳಿ ನಾವು Tajmahal ಇಂದ ಡೈರೆಕ್ಟು ಮನಾಲಿ ಕಡೆ ಹೊರಟ್ವಿ. ಇನ್ನು ಇವತ್ತಿನ vlog ಕೂಡ ಇಷ್ಟೇ. I hope ನಿಮ್ಗೆಲ್ಲರಿಗೂ ಈ vlog ಇಷ್ಟ ಆಗಿರುತ್ತೆ ಅಂತೇಳಿ. ನಿಮಗೇನಾದರೂ ಸ್ವಲ್ಪನಾದರೂ ಈ vlog ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನೀವು ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ಗಳು ಮೊದಲೇ ಬರುತ್ತೆ. ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಮನಾಲಿಲಿ ಮೀಟ್ ಮಾಡೋಣ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಕೂಡ ಎಂಡ್ ಮಾಡ್ತಾ ಇದ್ದೀನಿ. Bye, take care.